ಅಲ್ಲೇ ಸೈಡಿಗೆ.
ಇಲ್ಲಪ್ಪ.
ಎಲ್ಲಿಗೆ?
Hello friends, welcome back to the channel Krupa Malnad. ನಾನು ಕೃಪಾ. ಮಧ್ಯಾಹ್ನ ಊಟ ಮಾಡಿ ಕುತ್ಕೊಂಡಿದ್ವಿ. ಅಷ್ಟೊತ್ತಿಗೆ ಐಸ್ ಕ್ಯಾಂಡಿಯವರು ಬರ್ತಾ ಇದ್ದಾರೆ. ಮುಂಚೆ ನಾವೆಲ್ಲ ಸಣ್ಣವ್ರು ಇರಬೇಕಿದ್ರೆ ಐಸ್ ಕ್ಯಾಂಡಿಯವರು ಬರೋದು ಯಾವಾಗ ಗೊತ್ತಾ? ಶನಿವಾರ ಇಲ್ಲ ಭಾನುವಾರ. ಶನಿವಾರನೂ ತುಂಬ ಕಮ್ಮಿ, ಭಾನುವಾರ ಮಾತ್ರ ಯಾವಾಗಲೂ ಬರ್ತಾಯಿದ್ರು. ಇವಾಗ ಇವರು ದಿನಾ ಓಡಾಡ್ತಿದ್ದಾರೆ. ಈಗ ರಜಾ ಇರೋದ್ರಿಂದ ದಿನಾ ಓಡಾಡ್ತಿದ್ದಾರೆ. ಅಡಿಕೆ ಸುಲಿಯೋದಕ್ಕೆ ನಮ್ಮ ಪಕ್ಕದ ಮನೆಯವಳು ಬಂದಿದ್ಲು, ಅವಳಿಗೂ ಒಂದು ಕೊಡಿಸಿದ್ವಿ. ನನಗೆ ಈ ಥರ ಕ್ಯಾಂಡಿ ಅಂದರೆ ಇಷ್ಟ. ಅವ್ರ ಹತ್ರ ಬೇರೆ ಥರದ್ದೆಲ್ಲ ಐಸ್ ಕ್ರೀಮ್ ಇತ್ತು. ಚಿನ್ನಿನ ತೊಗೋಬೇಡ, ಅದೆಲ್ಲ ಚೆನ್ನಾಗಿರೋದಿಲ್ಲ, ಒಂಥರ ಸೋಪಿನ ಪುಡಿ ತಿಂದಂಗೆ ಅನಿಸ್ತಿರುತ್ತೆ. ಅವಳು ತೊಗೊಬಿಟ್ಟಿದ್ಲು ಒಂದು, ಬೇಡ ನೀನು ವಾಪಸ್ ಕೊಡು ಅಂತ ನಾನು ಗಲಾಟೆ ಮಾಡ್ತಾಯಿದ್ದೆ. ಇದು ಈ ಥರ ಕವರೆಲ್ಲ ಹಾಕಿ ಕೊಡ್ತಾರೆ. ಮುಂಚೆ ಈ ಥರ ಕವರ್ ಕೂಡ ಹಾಕಿ ಕೊಡ್ತಾ ಇರಲಿಲ್ಲ, ಒಂದು ರೆಡ್ ಕಲರ್ದು ಬರ್ತಾಯಿತ್ತು. ನಾವು ಇದಕ್ಕೆ ಕ್ಯಾಂಡಿ ಅಂತಿರಲಿಲ್ಲ, ನೀರೈಸ್ ಅಂತ ಹೇಳ್ತಾ ಇದ್ವಿ. ನಾವು ಏನು ಗೊತ್ತಾ, ಎಲ್ಲರೂ ಅಷ್ಟೇ, ಅವರು ಐಸ್ ಕ್ಯಾಂಡಿಯವ್ರು ಬಂದರು ಅಂದ ತಕ್ಷಣ ತಟ್ಟೆ ಅಥವಾ ಏನಾದರೂ ಒಂದು ಬೌಲಲ್ಲ ತಟ್ಟೆ, ಆಮೇಲೆ ಒಂದೊಂದು ಪಾತ್ರೆ ತಗೊಂಡು ಓಡೋಗ್ತಾಯಿದ್ವಿ. ಒಬ್ಬೊಬ್ಬರು 2-3 ಕ್ಯಾಂಡಿ ಅಲ್ಲ ಸಾರಿ, ಏನಾದರೂ ನೀರೈಸನ್ನ ತೊಗೊಂಡು ಆ ಅದ್ರೊಳಗೆ ಇಟ್ಕೊಂಡು ತಿಂತಾಯಿದ್ವಿ. ಆವಾಗೆಲ್ಲ ನಮ್ಮ ಮನೆಗಳಲ್ಲಿ ಫ್ರಿಜ್ ಇರಲಿಲ್ಲ ನಾವು ಸಣ್ಣರಿರಬೇಕಿದ್ರೆ. ಆಮೇಲೆ ಆ ನೀರೆಲ್ಲ ಬಸಿತಾ ಇತ್ತಲ್ವ, ಆ ನೀರೆಲ್ಲ ಒಟ್ಟಿಗೆ ಕುಡಿತಾಯಿದ್ವಿ. ಎಷ್ಟು ಚೆನ್ನಾಗಿರ್ತಿತ್ತು ಗೊತ್ತಾ ಆ ನೀರೈಸು. ಇವಾಗ ಆ ಥರದ್ದು ಬರೋದೇ ಇಲ್ಲ. ನಾನು ಹಂಗಾಗೇ ಈ ಥರ ಕ್ಯಾಂಡಿ ತಗೋ ಅಂತ ಅಂದೆ. ಆದರೂ ನಂಗೆ ಆ ಕ್ಯಾಂಡಿ ತಿಂದಷ್ಟು ಮಜಾ ಬರಲಿಲ್ಲ. ನಿಜವಾಗ್ಲೂ ನಮ್ಮ ಕಾಲ ಏನೋ ಒಂಥರ ಚೆನ್ನಾಗಿತ್ತು ಅನ್ನಿಸ್ತಾ ಇತ್ತು. ಇದು ಮತ್ತು ಬೊಂಬಾಯಿ ಮಿಠಾಯಿ ಅಂತ ಮಾರಕ್ಕೆ ಬರ್ತಾಯಿದ್ರು. ಇವಾಗ ಇವರು ಕೂಗ್ತಾ ಬರ್ತಾರೆ. ನಮ್ಮಲ್ಲಿ ಒಂಥರ ಹಾರ್ನ್ ಮಾಡ್ತಾರೆ, ಅದು ಮೀನಿಗೂ ಅದೇ ಥರ ಹಾರ್ನ್ ಇರ್ತಾಯಿತ್ತು, ಹಾಗೆ ಐಸ್ ಕ್ಯಾಂಡಿಗೆ ಕೂಡ ಅದೇ ಥರ ಹಾರ್ನ್ ಇರ್ತಾಯಿತ್ತು.
ಆಮೇಲೆ ನಾವೇನು ಗೊತ್ತಾ, ದುಡ್ಡು ಕೊಟ್ಟುಕೊಳ್ಳೋದಕ್ಕಿಂತನೂ ಮನೆ ಸುತ್ತಮುತ್ತ ಪ್ಲಾಸ್ಟಿಕ್ದೆಲ್ಲ ಬಕೆಟು ಹಾಳು ಮೂಳು ಎಲ್ಲ ಬೀಳ್ತಿತ್ತು ಗೊತ್ತಾ, ಅದನ್ನೆಲ್ಲ ತೊಗೊಂಡೋಗಿ ಕೂಡ ಕೊಟ್ಟು ಐಸ್ ಕ್ಯಾಂಡಿ ತಿಂದದ್ದು ನೆನಪಿದೆ. ಆಮೇಲೆ ಕಬ್ಬು ಕೊಡ್ತಾರೆ ಗೊತ್ತಾ, ಅಂದರೆ ಮುಂಚೆಲ್ಲ ಆಲೆ ಮನೆ ನಡೀತಾ ಇತ್ತು, ಆವಾಗ ಅವರು ಕಬ್ಬನ್ನ ತಂದು ಕೊಡ್ತಾಯಿದ್ರು. ಅದು ಒಂದು ಕಬ್ಬು ಕೊಟ್ಟರೆ ಒಂದು ಐಸ್ ಕ್ಯಾಂಡಿ ಕೂಡ ಕೊಡ್ತಾಯಿದ್ರು. ಇವಾಗ ಬಿಡಿ, ದುಡ್ಡೇ ಎಲ್ಲ ಆಗೋಗಿದೆ. ಹಾಗೆ ನಾನು ಚಿನ್ನಿ ಹಳೆ ಮನೆಗೆ ಹೊರಟಿದ್ವಿ. ಅಷ್ಟೊತ್ತಿಗೆ ನಮ್ಮ ಚಿಕ್ಕಪ್ಪನ ಮಗ ಬಂದ. ನಾನು ವೀಡಿಯೋನ ಪೋಸ್ಟ್ ಮಾಡೋದಕ್ಕೆ ಹೊಸಬಾಳೆ ತನಕ ಬರಬೇಕಾಗುತ್ತೆ. ಎವ್ರಿ ಡೇ ಈವ್ನಿಂಗು ನನ್ನನ್ನು ತಮ್ಮ ಕರ್ಕೊಂಡು ಹೋಗ್ತಾನೆ. ಈ ರೋಡು ಅಷ್ಟೇ, ಮುಂಚೆ ಕಾಲು ಹಾದಿ ಆಗಿತ್ತು, ಇವಾಗ ರೋಡ್ ನೋಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೊಸಬಾಳೆ ಅಂತ ಊರಿದೆ. ನಾವು ಕಾಲೇಜಿಗೆ ಕೂಡ ಅದೇ ರೋಡಲ್ಲೇ ಓಡಾಡ್ತಿದ್ದೆ. ನಾನು ಯಾವಾಗಲೂ ಕೋಣನಕಟ್ಟೆಗೆ ಹೋಗ್ತಾಯಿದ್ದೆ, ಅಲ್ಲಿ ಅಪ್ಲೋಡು ತುಂಬ ಲೇಟ್ ಆಗ್ತಾಯಿತ್ತು. ಈ ಸಲ ನೋಡೋಣ ಅಂತ ಹೊಸಬಾಳೆಗೆ ಹೋದೆ. ನಾನಿನ್ನೂ ಹೊಸಬಾಳೆ ಹತ್ರನೂ ಹೋಗ್ತಾ ಇರಲಿಲ್ಲ, ಇನ್ನೂ ಹಿಂದೆಯೇ ಚೆನ್ನಾಗಿ ವಿಡಿಯೋ ಅಪ್ಲೋಡ್ ಆಗ್ತಾಯಿತ್ತು. ಹಾಗಾಗಿ ಎವ್ರಿ ಡೇ ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ. ಈಗ ಊರಿಗೆ ಬಂದಾಗಿಂದ ಊರಲ್ಲಿ ಈ ಸಲ ನೆಟ್ವರ್ಕು ಒಂದು ಚೂರು ಸಿಗ್ತಾಯಿಲ್ಲ. ಹಾಗಾಗಿ ಎವ್ರಿ ಡೇ ನಾನು ಈವ್ನಿಂಗ್ ಹೋಗಿ ವಿಡಿಯೋ ಅಪ್ಲೋಡ್ ಮಾಡಿ ನಿಮಗೆ ನೆಕ್ಸ್ಟ್ ಡೇ 10:30ಗೆ ವೀಡಿಯೋನ ಪೋಸ್ಟ್ ಮಾಡ್ತೀನಿ. ತುಂಬ ಹಿಂದೆ ತುಂಬ ಕಷ್ಟ ಇರುತ್ತೆ, ಆದರೂ ಅದನ್ನು ನಾನು ಕೂಡ ಎಂಜಾಯ್ ಮಾಡ್ತೀನಿ. ಹಾಗೆಯೇ ನಾನು ಚಿನ್ನಿ ಹಳೆ ಮನೆಗೆ ಬಂದ್ವಿ. ಹಳೆ ಮನೇಲಿ ಈಗ ರಜಾ ಅಲ್ವಾ, ಎಲ್ಲ ನಮ್ಮೂರು ಹುಡುಗರು ಸೇರಿಬಿಟ್ಟು ಕ್ರಿಕೆಟ್ ಆಡ್ತಾಯಿದ್ರು. ಹಾಗೆ ನಮ್ಮ ಚಿಕ್ಕಪ್ಪ ನೋಡಿ ಹಲಸಿನ ಹಣ್ಣನ್ನು ಮಕ್ಕಳಿಗೆ ಹೆಚ್ಚಿ ಇಟ್ಟಿದ್ದಾನೆ. ಇದು ನಾವು ಅಂಬ್ಲಿ ಅಂತ ಹೇಳ್ತೀವಿ.
ಅದೇ ಭಾಳ ಚೆನ್ನಾಗೈತಿ ಹಣ್ಣು ಮಾತ್ರ.
ತುಂಬಾ ಚೆನ್ನಾಗಿತ್ತು. ಚೌಡಮ್ಮನ ಪೂಜೆ ಮಾಡಿದ್ವಿ ಗೊತ್ತಾ, ಆ ಮರದ ಹಣ್ಣಿದು, ಚೌಡಮ್ಮನ ಮರ ಅಂತ ಹೇಳ್ತೀವಿ ನಾವು ಅದಕ್ಕೆ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು.
ಆಹಾ.
ಇದನ್ನ.
ಊಟ ಹಾಕಬೇಕು ಅಂತ.
Good morning. ಇವತ್ತು ತಿಂಡಿ ಬಂದು ರೊಟ್ಟಿ ಹಾಗೆ ಪುಂಡಿ ಸೊಪ್ಪು ಮಾಡಿ ಅಂತ ಹೇಳಿದ್ಲು ಚಿನ್ನಿ. ಅದಕ್ಕೆ ಪುಂಡಿ ಸೊಪ್ಪಿಗೆ ಅಂತ ನಾನು ಬಸಳೆ ಸೊಪ್ಪನ್ನು ಕೊಯ್ತಾ ಇದ್ದೀನಿ. ಬಸಳೆ ಸೊಪ್ಪು ಇರಲಿಲ್ಲ, ಎಷ್ಟಿದೆಯೋ ಅಷ್ಟು ಮಾತ್ರ ಕೊಯ್ದೆ. ಅಮ್ಮ ಹೋಗಿ ಅದು ಬೇರು ಬಸಳೆ ಅಂತ, ಬೇರು ಬಸಳೆ ಅಲ್ಲ, ನಾವು ಏನಂತಾರೆ ಅದಕ್ಕೆ, ಬಾಂಬೆ ಬಸಳೆ ಅಂತ ಹೇಳ್ತಾರೆ, ಅದನ್ನು ಕೊಯ್ಕೊಂಬರ್ತೀನಿ ತೋಟದಲ್ಲಿದೆ ಅಂತ ಹೇಳಿ ಅವರು ಕೊಯ್ಯೋದಕ್ಕೆ ಅಂತ ಹೋದರು. ನಾನು ಎಷ್ಟಿದೆಯೋ ಅಷ್ಟನ್ನು ಕುಡಿ ಕುಡಿ ಕೊಯ್ತಾ ಇದ್ದೀನಿ. ಮೊನ್ನೆನೂ ಮಾಡಿದ್ವಿ ಅಲ್ಲ, ಹಾಗಾಗಿ ಹೆಚ್ಚಿಗೆ ಬಸಳೆ ಸೊಪ್ಪು ಕೂಡ ಇರಲಿಲ್ಲ. ಅದು ಕುಡಿ ಕುಡಿನ ಅವಾಗವಾಗ ಚೂಟ್ತಾ ಇದ್ದರೆ ಚೆನ್ನಾಗಿ ಬರುತ್ತೆ. ಅಷ್ಟೊತ್ತಿಗೆ ಅಮ್ಮ ಬಸಳೆ ಸೊಪ್ಪನ್ನು ಕೊಯ್ಕೊಂಡು ಬಂದರು. ಈಗ ನಾನು ಅದನ್ನು ಹೆಚ್ಚಿ ಕೊಡೋಣ ಅಂತ ಹೆಚ್ಚ್ತಾ ಇದ್ದೀನಿ. ಇದು ತೋಟದಲ್ಲೇ ಬೆಳೆದಿರೋದ್ರಿಂದ ಇದರಲ್ಲಿ ಏನು ಅಷ್ಟು ಗಲೀಜು ಆ ಥರ ಏನೂ ಇರೋದಿಲ್ಲ. ಹಾಗಾಗಿ ಚೆನ್ನಾಗಿ ಒಂದೆರಡು ಸಲ ತೊಳ್ಕೊಂಡೆ ಅಷ್ಟೇ. ಇದರಲ್ಲಿ ಕೂಡ ತುಂಬಾ ಚೆನ್ನಾಗಾಗುತ್ತೆ. ಇದು ಮಳೆಗಾಲದಲ್ಲಿ ತುಂಬ ಆಗುತ್ತೆ ತೋಟದಲ್ಲಿ. ಇದರಲ್ಲಿ ಇಡ್ಲಿ ಸಾಂಬಾರಿಗೆ ಕೂಡ ತುಂಬಾ ಚೆನ್ನಾಗಾಗುತ್ತೆ ಇದು. ಇದು ಅಷ್ಟು ಲೋಳೆ ಇರೋದಿಲ್ಲ. ಆ ಬಸಳೆ ಸೊಪ್ಪು ಸ್ವಲ್ಪ ಲೋಳೆ ಇರುತ್ತೆ, ಆದರೆ ಇದು ಅಷ್ಟು ಲೋಳೆ ಇರೋದಿಲ್ಲ. ಇದನ್ನು ನಾವು ಹಸಿಮೆಣಸು ಮತ್ತು ಇದು ಹೆಸರುಬೇಳೆ ಇರುತ್ತೆ ಅಲ್ವಾ, ಅದನ್ನು ಹಾಕಿ ಪಲ್ಯ ಮಾಡಬೇಕು ಅನ್ನಕ್ಕೆ, ತುಂಬಾ ಚೆನ್ನಾಗಿರುತ್ತೆ. ಬರೀ ಒಗ್ಗರಣೆ ಪಲ್ಯ ಮಾಡಬೇಕು. ನಾನು ಹೊಸನಗರದಲ್ಲಿರ್ತಾ ತುಂಬ ಮಾಡ್ತಾಯಿದ್ದೆ. ಅಲ್ಲಿ ಓನರ್ ಮನೆ ಹಿಂದ್ಗಡೆ ತುಂಬ ಇರ್ತಾಯಿತ್ತು ಇದು, ತುಂಬ ಕೊಯ್ಕೊಂಬಂದು ಮಾಡ್ತಾಯಿದ್ದೆ. ಮತ್ತು ನೀವು ಇದು ಸೊಪ್ಪು ಜಾಸ್ತಿ ಬೇಕು ಆ ಥರ ಪಲ್ಯ ಮಾಡೋದಕ್ಕೆಲ್ಲ, ಅಲ್ಪ ಸ್ವಲ್ಪ ಸೊಪ್ಪಿದ್ರೆ ಸಾಕಾಗೋದೇ ಇಲ್ಲ. ಚಿನ್ನಿ ತಿನ್ನಬೇಕು ಅಂತ ಅಂದ್ಲಲ್ಲ, ಅದಕ್ಕೇ ಕೊಯ್ಕೊಬಂದರು ಅಮ್ಮ. ನಿನ್ನೆ ರಾತ್ರಿಯೇ ನೋಡಿ ಕಾಳುಗಳು ಎಲ್ಲ ನೆನೆಸಿ ಇಟ್ಟಿದ್ದಾರೆ. ಬಟಾಣಿ, ಆಮೇಲೆ ಬೀನ್ಸ್, ಸಾರಿ ಬೀನ್ಸ್ ಅನ್ನೋದೇ ಬರುತ್ತೆ, ಬಟಾಣಿ, ಆಮೇಲೆ ಕಡಲೆಕಾಳು, ಇದು ಹೆಸರು ಕಾಳು ಹಾಕೋದಿಲ್ಲ ನಾವು ಇದಕ್ಕೆ. ಒಂದು ಸ್ವಲ್ಪ ಮೆಂತೆ, ಸ್ವಲ್ಪ ತೊಗರಿಬೇಳೆನ ನೆನೆಸೋದು ಬೇಡ, ಇವಾಗ ಬೇಯೋಕ್ಕೆ ಹಾಕಬೇಕಿದ್ರೆ ಹಾಕಿದ್ರೆ ಸಾಕು. ಅಮ್ಮ ಬಿಳಿ ಬಟಾಣಿ ತೊಗೊಂಡಿದ್ದಾರೆ, ಹಾಗಾಗಿ ಎಲ್ಲ ಕಲರು ಒಂದೇ ಥರ ಕಾಣುತ್ತೆ. ಬೌಡೆಕಾಳು ಹಾಕಿದ್ದಾರೆ. ನಾನು ಈ ಸಲ ನನಗೆ ಬೇರೆ ಥರ ಬೌಡೆಕಾಳನ್ನು ಕೊಟ್ಟು ಹೋಗಿದ್ದಾರೆ ಉಸ್ಮಾನ್ ಅವರು. ಊರಿಗೆ ಹೋದಾಗ ತೋರಿಸ್ತೀನಿ ನಿಮಗೆ, ಒಣಗ್ಸೋದಿದೆ.
ಸಾಕ ಟೀಗೆ ಒಂಚೂರು ಹಾಕ್ಲ ಹಾಲು?
ಹಾಗೆ ಅಮ್ಮ ನಾನು ಅಷ್ಟೆಲ್ಲ ಮಾಡೋಷ್ಟೊತ್ತಿಗೆ ಅವರು ಟೀಗೆ ಕೂಡ ಇಟ್ಟಿದ್ದರು. ಅದು ಹಾಲು ಯಾಕೋ ಒಡಿತಾ ಇದೆ, ಹಾಗಾಗಿ ಅಮ್ಮ ಬೆಳಗ್ಗೆ ಎದ್ದ ತಕ್ಷಣ ಕೂಡ ಒಂದು ಸಲ ಹಾಲನ್ನು ಹಾಗೆ ಬಿಸಿ ಮಾಡ್ತಾರೆ. ನೋಡಿ, ಈ ಸೊಪ್ಪು ಸ್ವಲ್ಪ ಉಪ್ಪನ್ನು ಹಾಕಿ, ಸ್ವಲ್ಪ ಈರುಳ್ಳಿ ಹಾಕಿ, ಕಾಳುಗಳನ್ನೆಲ್ಲ ಕೆಳಗಡೆ ಹಾಕಿ, ಈಗ ಅದನ್ನು ಸ್ವಲ್ಪ ನೀರು ಹಾಕಿ ಬೇಯೋದಕ್ಕೆ ಇಡಬೇಕು. ನೀರು ಸ್ವಲ್ಪ ಕಮ್ಮಿ ಇತ್ತು, ಹಾಗಾಗಿ ನೀರು ಇನ್ನೊಂದು ಸ್ವಲ್ಪ ಹಾಕಮ್ಮ ಅಂತ ಅಂದೆ ನಾನು.
ಸೋನು ಬಾ, ಎಲ್ಲಿಗೆ ಹೋಗಿದ್ದೆ?
ಕೊಟ್ಟಿನಿ ಜೀರ್ಕೊತ್ತಂಬರಿ ಹಾಕ್ತೀಯಾ?
ಇಲ್ಲಪ್ಪ, ನೀ ಹಾಕ್ತೀಯಾ?
ಅಲ್ಲ, ಹಾಕ್ತಾರೆ ಕೆಲವರೆಲ್ಲ ಜೀರಿಗೆ, ಕೊತ್ತಂಬರಿ, ಕಡಲೆಬೇಳೆ.
ಹಾಂ ಹಾಂ, ಕಡಲೆಬೇಳೆ ಒಂದು ಹಾಕ್ತೀನಿ.
ಹಾಕ್ತೀಯಾ?
ಈ ಕಡಲೆಬೇಳೆ 5 kg ಬರ್ತೀಯಲ್ಲ ಕಡಲೆಬೇಳೆ.
ಹಾಂ, ಹೋಳಿಗೆ ಎಲ್ಲ ಬೇಕಲ್ಲ. ಅವಕಾಯಿ ನಾ ಕಡಲೆಬೇಳೆ.
Hello, good morning, welcome back. ಹೇಳಿದ್ದೀನಿ ಅನಿಸುತ್ತೆ, ಈಗ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ನೆನ್ನೆ ಸಂಜೆ ಶುರು ಮಾಡಿದೆ, ಮತ್ತೆ ಅಲ್ಲೆಲ್ಲ ಮಕ್ಕಳು ಆಟ ಆಡ್ತಾ ಇದ್ರಲ್ಲ, ತುಂಬ ಚೆನ್ನಾಗಿತ್ತು ಒಂಥರ. ನಾನು ಚಿನ್ನಿಗೆ ಅದೇ ಅಂತ ಇದ್ದೆ. ನಮ್ಮ ಹಳೆ ಮನೇಲಿ ಏನು ಗೊತ್ತಾ, ನಮ್ಮ ಚಿಕ್ಕಪ್ಪಂದ್ರಿಗೆ ಮನೆ ತುಂಬ ಮಕ್ಕಳು ಇರಬೇಕು. ನಮ್ಮಮ್ಮ ಅದೇ ಅಂತಿದ್ರು, ಬೈಯಲ್ಲ ಅಂತ ಶ್ರೇಯನ್ ಕೇಳ್ತಾ ಇದ್ರು. ಇಲ್ಲ, ಅವರು ಮನೇಲಿ ಹುಡುಗರು ಇಲ್ದಿದ್ರು ಆ ಹುಡುಗರೆಲ್ಲ ಬಂದು ನಮ್ಮ ಶ್ರೇಯನು ಹೋಗಿ ಅಲ್ಲೇ ಆಟ ಆಡ್ತಾ ಇದ್ದ ಕ್ರಿಕೆಟನ್ನು. ತುಂಬ ಮಜಾ ಆಯಿತು. ನಾನು ಚಿನ್ನಿ ಸಖತ್ ಎಂಜಾಯ್ ಮಾಡಿದ್ವಿ. ನಮ್ಮ ಶ್ರೇಯನ ಅವನ್ನ ಹೇಳ್ತಾ ಇದ್ದಾನೆ, ಒಂದು ಸಲ RCB ಇದ್ದಾಗ ಬೆಂಗಳೂರಿಗೆ ನಾನು ಹೋಗ್ತೀನಿ ಅಂತ. ನಮ್ಮನೆಯವ್ರಿಗೆ ಹೇಳಬೇಕು, ಶ್ರೇಯು ನೀವು ಹೋಗಿ ಅಂತ. ನನ್ನ ಕರೆದ, ನನಗೆ ಅಷ್ಟೆಲ್ಲ ಕ್ರಿಕೆಟ್ದು ಹುಚ್ಚಿಲ್ಲ, ಮತ್ತು ನಂಗೆ ಅಷ್ಟು ಗಂಧ ಗಾಳಿನೂ ಗೊತ್ತಿಲ್ಲ. ಆದರೆ ನಿನ್ನೆ ಹುಡುಗರು ಆಟ ಆಡೋದು ನೋಡಿ ನಾನು ತುಂಬ ಎಂಜಾಯ್ ಮಾಡಿದೆ. ಟಿವಿಲಿ ನೋಡಿ ಎಂಜಾಯ್ ಮಾಡ್ತೀನಿ ಎಲ್ಲ ಗೊತ್ತಿಲ್ಲ, ಹುಡುಗರು ಭಾರಿ ಮಜಾ ಇತ್ತು, ಜಗಳ ಆಡೋವು. ಆಫ್ ಮಾಡ್ಲಮ್ಮ? ಹಾಂ, ಇನ್ನೊಂದು ಆಗ್ಲಿತ್ತಾಗ ಜಗಳ ಅಂದರೆ ಜಗಳ ಆಡೋದು ಭಾರಿ ಮಜಾ ಇತ್ತು ಅಂತಾರ. ನಾನು ಚಿನ್ನಿ ಸಖತ್ ಎಂಜಾಯ್ ಮಾಡಿ ರಾತ್ರಿ ಎಷ್ಟೊತ್ತಿಗೆ ನಾವು ಬಂದಾಗ 7:30 ಏನೋ ಆಗಿತ್ತು. ಚಿಕ್ಕಪ್ಪ ಬಂದ ಹಾಗೆ ತಿಂಡಿ ಕೊಟ್ಟು ಬಂದೆ. ಆ ದೊಡ್ಡ ದೊಡ್ಡ ಚಿಕ್ಕಮ್ಮ ಇಲ್ಲ, ಊರಿಗೆ ಹೋಗಿದ್ದಾರೆ ಮದುವೆ ಅಂತ ಹೇಳಿ. ನಾವು ಹೋಗೇ ಇರಲಿಲ್ಲ ಅವ್ರ ಊರಿಗೆ ಹೋದ್ಮೇಲೆ. ಇವತ್ತು ನಿನ್ನೆ ಹೋಗಿದ್ದೆ, ಒಂಚೂರು ಕೆಲಸ ಇತ್ತು ಅಂತ ಹೋಗಿ ಬಂದೆ. ಅಷ್ಟೊತ್ತಿಗೆ ಹೊರಟಿದ್ವಿ. ಅಷ್ಟೊತ್ತಿಗೆ ಎಡಿಟಿಂಗ್ ವೀಡಿಯೋ ಅಪ್ಲೋಡಿಗೆ ಕೊಡು ತಮ್ಮ ಬಂದ, ಅವನ ಹತ್ರ ವೀಡಿಯೋ ಅಪ್ಲೋಡ್ ಮಾಡಿ ಮತ್ತೆ ಹಂಗೆ ಹಳೆ ಮನೆಗೆ ಬಿಡಿಸ್ಕೊಂಡೆ. ಪಲ್ಯಕ್ಕೆ ಬಿಟ್ಟಿದ್ದೀನಿ, ಆಫ್ ಮಾಡಿ ಬರ್ತೀನಿ. ಇವತ್ತು ತಿಂಡಿ ಬಂದು ರೊಟ್ಟಿ, ಪುಂಡೆ ಸೊಪ್ಪು. ಇವತ್ತು ಇಡ್ಲಿ. ಹಾಂ ಹಾಂ, ಆಫ್ ಮಾಡಿದೆ. ಬದನೆಕಾಯಿ ತಿರ್ಸಾಕೆ ಬಂದೆ ಚಿನ್ನಿಗೆ. ಹಾಂ, ಬೆಂದಿದೆ ಚಿನ್ನಿ. ಬದನೆ ಬೆಂದೈತಮ್ಮ, ಇನ್ನೊಂಚೂರು ಬೇಯಬೇಕು. ಚಿನ್ನಿಗೆ ಬದನೆಕಾಯಿ ಬಜ್ಜಿ ಬೇಕು ಅಂದ್ಲು, ಹಾಗಾಗಿ ಒಂದೇ ಒಂದು ಬದನೆಕಾಯಿ ಇತ್ತು. ಇದಾವೆ ಬದನೆಕಾಯಿ ನಮ್ಮ ಗಿಡದಲ್ಲೇ, ಅದೇ ನೋಡು ಅಂತ ಇದ್ರಮ್ಮ, ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾವೆ ಅಂತ. ಅದ್ರ ಬೀಜ ಇದಾವಂತೆ, ಕೊಡ್ತೀನಿ ಅಂದಿದ್ದಾರೆ. ಇಷ್ಟಿಷ್ಟು ದೊಡ್ಡ ನಮ್ಮನೆಯವ್ರಿಗೆ ಬದನೆಕಾಯಿ ಬಜ್ಜಿ ಅಂದರೆ ಭಾಳ ಇಷ್ಟ ಅಲ್ಲ, ಹಾಗಾಗಿ ಕೊಡ್ತೀನಿ ಅಂದಿದ್ದಾರೆ. ಬೀಜ ಹಾಕಬೇಕು. ಮತ್ತು ಇಲ್ಲೂ ಇನ್ನೊಂದು ಥರ ಬದನೆಕಾಯಿ ಇದೆ, ನಮ್ಮ ಚಿಕ್ಕಪ್ಪನ ಮಗ ಮೊನ್ನೆ ಬೆಳೆದಿದ್ದ ಮಗ ಅಮ್ಮನ ಹತ್ರನೇ ಇಸ್ಕೊಂಡೋಗಿದ್ದಂತೆ. ಒಂದೇ ಗಿಡದಲ್ಲಿ ಒಂದಿಷ್ಟು ಸಿಕ್ಕಿದ್ದು ಬದನೆಕಾಯಿ, ಚೆನ್ನಾಗಿದೆ. ಅದ್ರದ್ದು ಕೂಡ ಬೀಜ ಬಿಟ್ಟಿದಾರಂತೆ, ಅದನ್ನು ಕೂಡ ಒಯ್ದು ಹಾಕಬೇಕು. ಇನ್ನೇನು ಮಳೆಗಾಲ ಶುರು ಆಗುತ್ತಲ್ಲ, ನಾವು ಹೋಗೋಷ್ಟೊತ್ತಿಗೆ ಒಂದಷ್ಟೆಲ್ಲ ತರಕಾರಿ ಗಿಡಗಳನ್ನ ಮಾತ್ರ ಹಾಕೋದು, ಮತ್ತು ಇನ್ನೇನು ಹಾಕೋದಿಲ್ಲ ನಾನು. ಡೇರೆ ಗಿಡ. ನಮ್ಮ ಸೋನು ನಾಯಿ ಜೊತೆಗೆ ಆಟ ಆಡ್ತಾ ಇದ್ದಾನೆ. ಎಲ್ಲಿ ಹೋಗಿದ್ದೇನೆ, ಈಗ ಬಂದಿದ್ದಾನೆ. ಬೆಳಗ್ಗೆ ನಾನು ಬೇಗ ಇದ್ದಿದ್ದೆ ಇವತ್ತು, 5:45 ನಾ ಎದ್ದಾಗಮ್ಮ, ಅವನು ಇರಲಿಲ್ಲ, ಈಗ ಬಂದಿದ್ದಾನೆ. ಅದೇ ಈಗ ಪಾತ್ರೆ ತೊಳಿಬೇಕು. ನಿನ್ನೆ ಬಟ್ಟೆ ಕೂಡ ವಾಶ್ ಮಾಡಿಲ್ಲ, ಆದಷ್ಟು ಬಟ್ಟೆ ವಾಶ್ ಮಾಡಿ ಪಾತ್ರೆ.
ಅಮ್ಮನ ದಾಸವಾಳ ಗಿಡ ಕೊಟ್ಟಿದ್ದೆ ಅಲ್ಲ, ಅಮ್ಮಂಗೆ ಬೇರೆ ಬೇರೆ ಕಲರ್ ಬಂದ್ಬಿಟ್ಟಿದ್ದಾವೆ. ನಾಳೆ ಹೂ ಬಿಡ್ತವೆ. ಇಲ್ಲೊಂದು ಹೂ ಬಿಡೋಕ್ಕಾಗಿದೆ, ಇಲ್ಲೊಂದು ಆಗಿದೆ. ಇದು ಅವತ್ತು ನಿಮಗೆ ತೋರಿಸಿದ್ದೆ. ಇದು ಬೇರೆ ಬೇರೆ ಕಲರ್. ನನ್ನ ಹತ್ರ ಮಾತ್ರ ಕೆಂಪಗೆ ಎರಡು ಕಲರು ಕೆಂಪು ಕೆಂಪಗೆ ಬಿಟ್ಟಿದ್ದಾವೆ. ಇಲ್ಲೆಲ್ಲ ಬೇರೆ ಬೇರೆ ಬಂದಿದ್ದಾವೆ. ಇನ್ನು ಬೀಜದ ಗಿಡ ಮಾಡಿದ್ರೆ ಯಾರಿಗೂ ಕೊಡಬಾರ್ದು ಅಂತ ಗೊತ್ತಾಯ್ತು. ಈಗ ಒಂದಿಷ್ಟು ಎದ್ದಿದ್ದಾವೆ, ನಮ್ಮ ಅಮ್ಮಂಗೆ ಹೇಳಕ್ಕೆ ಹೋಗಿಲ್ಲ. Good morning, good morning. ಬೇವಿನ ಸೊಪ್ಪು ತೊಗೊಬಂದೆ ಹೋಗಿ ಮೇಲೆ. ಇದನ್ನು ಹಾಗೆ ಕ್ಲೀನಾಗಿ ನೋಡಿಬಿಟ್ಟು, ಹುಳ ಏನಿರೋದಿಲ್ಲ, ಚೆನ್ನಾಗಿದೆ. ಆದರೆ ಇದು ನಾಟಿ ಅಲ್ಲ, ಇದು ನಮ್ಮದು ಕಾಡಲ್ಲಿ ಬರೋಂಥ ಬೇವಿದು. ಇದು ಅಂದರೆ ಅದು ಸಣ್ಣ ಎಲೆದಿರುತ್ತೆ ಗೊತ್ತಾ, ಇದು ದೊಡ್ಡ ದೊಡ್ಡ ಎಲೆ ಆಗುತ್ತೆ. ಈಗ ಎಳೆಯದಿರೋದಕ್ಕೆ ಈ ಥರ ಆಗುತ್ತೆ. ಇದು ಅಷ್ಟು ಘಮ ಇರೋದಿಲ್ಲ. ಇದನ್ನು ನೆಲ ಮೇಲೆ ಇಟ್ಟರಂತೂ ಏನೂ ಘಮನೇ ಇರೋದಿಲ್ಲ. ಹಾಗಾಗಿ ಕೈಯೆಲ್ಲ ಹಿಡ್ಕೊಂಡಿದ್ದೀನಿ. ಇದನ್ನು ತಿಪ್ಪಳಿಸಿ ಒಂದು ಕವರಿಗೆ ಹಾಕಿ ಇಡ್ತೀನಿ. ಹಾಂ, ಇವತ್ತು ಚಿನ್ನಿ ಊರಿಗೆ ಹೋಗ್ತಾಳೆ, ಡ್ಯಾಡಿ ಅನಿಸುತ್ತೆ. ನಾನು ಇಷ್ಟೋ ತನಕ ಫೋನಿಗೆ ಕಾದೆ, ಆಮೇಲೆ ಎದ್ದು ಬಂದೆ. ಇವತ್ತು ಮಧ್ಯಾಹ್ನ ಊಟ ಮಾಡಿ ಊರಿಗೆ ಹೋಗ್ತಾಳೆ. ನಾಳೆ ಬೆಳಗ್ಗೆ ಟ್ರೈನಿಗೆ ಹೋಗ್ತಾಳೆ. ಅದಕ್ಕೆ ಅವಳಿಗೆ ಸ್ವಲ್ಪ ಹಪ್ಪಳದ ಹಿಟ್ಟಿಟ್ಟಿದ್ದೆ. ಅವಳು ಫ್ರೆಂಡಿಗೆ ಹಪ್ಪಳ ಬೇಕು ಅಂತ ಹೇಳಿದ್ಲು, ಹಾಗಾಗಿ ಹಪ್ಪಳದ ಹಿಟ್ಟು ಸ್ವಲ್ಪ ಇಟ್ಟಿದ್ದೆ. ಅದು ಹಪ್ಪಳದ ಹಿಟ್ಟು ಜಾಸ್ತಿನೇ ಇದೆ, ಹಾಗಾಗಿ ಅದನ್ನು ಅತ್ಲಾಗ ಹೊಯ್ದು ಖಾಲಿ ಮಾಡೋಣವಾ ಏನು ಅಂತ ನೋಡ್ತಾ ಇದ್ದೀನಿ. ವಾ, ಹಾಂ ಬಂದೆ ಒಂದು ನಿಮಿಷ. ಅದೇ ಈಗ ಅದಕ್ಕೆ ಬೇಗ ಬೇಗ ಕೆಲಸ ಮುಗಿಸ್ಕೊಬೇಕು. ಬೇಗನೂ ಎದ್ದೆ, ಬೇಗ ಎಚ್ಚರ ಆಯಿತು ನನಗೆ, ಯಾಕೋ ಗೊತ್ತಿಲ್ಲ ಇದಿಷ್ಟು ತಲೆ ನೋಯ್ತಾ ಇತ್ತು ಬೆಳಗ್ಗೆ ರಾತ್ರಿ ಎಲ್ಲ. ನಂಗೆ ಅಷ್ಟು ಚೆನ್ನಾಗಿ ನಿದ್ದೆನೇ ಆಗಿಲ್ಲ. ಹಾಂ ಬಂದೆ ಒಂದು ನಿಮಿಷ. ಬೇಗ ಎದ್ದು ಬಂದೆ. ಅದೇ ಪಾತ್ರೆ ಎಲ್ಲ ಬಟ್ಟೆನೂ ಇದ್ದಾವೆ, ಬಟ್ಟೆನೂ ವಾಶ್ ಮಾಡಿ ಹಪ್ಪಳ ಹೊಯ್ಯಕ್ಕೆ ಕೂರಬೇಕು, ಹಾಗಾಗಿ ಅಷ್ಟೇ.
ಪಲ್ಯ ರೆಡಿಯಾಗಿದೆ, ಪುಂಡಿ ಸೊಪ್ಪಿನ ಪಲ್ಯ. ಸ್ವಲ್ಪ ಗಟ್ಟಿ ಮಾಡಿ, ಸಾರಿ ತೆಳುವಾಗಿದೆ ಅದು. ಆಮೇಲೆ ಕಾಳುಗಳು ಬೇಳೆ ಎಲ್ಲ ಇರುತ್ತಲ್ವ, ಆಮೇಲೆ ಗಟ್ಟಿಯಾಗುತ್ತೆ. ಫಸ್ಟ್ ಈ ಥರ ತೆಳು ಅನಿಸುತ್ತೆ. ತುಂಬ ಚೆನ್ನಾಗಾಗಿತ್ತು. ಕೆಲವೊಬ್ಬರು ಇದಕ್ಕೆ ಮಾವಿನ ಹುಳಿನ ಕೂಡ ಹಾಕ್ತಾರೆ. ನಾನು ಸಾರಿ ಅಮ್ಮ ಹುಣಸೆ ಹುಳಿ ಹಾಗೆ ಸ್ವಲ್ಪ ನಿಂಬೆಹಣ್ಣನ್ನು ಹಾಕಿದ್ರು, ಸ್ವಲ್ಪ ಹುಳಿ ಕಮ್ಮಿ ಇತ್ತು. ಒಂದೊಂದು ದಿನ ಅಂತೂ ನಾವು ಮೊಸರು ಪಾತ್ರೆಗೆ ಕೈಯೇ ಹಾಕಿರೋದಿಲ್ಲ. ನನಗೂ ಅಷ್ಟು ಮೊಸರು ಹಾಲು ಮೊಸರಿನ ಅಭ್ಯಾಸ ಕಮ್ಮಿನೇ. ನಾನು ಮದುವೆ ಆದಮೇಲೆ ಟೀ ಕುಡಿಯೋಕ್ಕೆ ಶುರು ಮಾಡಿದ್ದು. ಅದಕ್ಕಿಂತ ಮುಂಚೆ ನಾನು ಹಾಲು ಮೊಸರು ಏನೂ ತಿಂತಿರಲಿಲ್ಲ. ಮಜ್ಜಿಗೆ ಅನ್ನ ಮಿಡಿ ಉಪ್ಪಿನಕಾಯಿ ನನ್ನ ಫೇವ್ರೇಟ್ ಊಟ ಅಂದರೆ. ಮಜ್ಜಿಗೆ ನಂಗೆ ಭಾಳ ಇಷ್ಟ. ನಾನು ಮೊಸರು ಯಾವತ್ತೂ ತಿಂತಾನೂ ಇರಲಿಲ್ಲ, ಹಾಲು ಕೂಡ ಕುಡಿತಾನೂ ಇರಲಿಲ್ಲ. ಚಿನ್ನಿ ಪ್ರೆಗ್ನೆಂಟ್ ಇದ್ದ ಡಾಕ್ಟ್ರು ನಂಗೆ ತುಂಬ ಸಲ ಹೇಳ್ತಾಯಿದ್ರು ಹಾಲು ಕುಡೀರಿ ಅಂತ ಹೇಳಿ. ನಾನು ಅವಾಗ ಹಾಲೇ ಕುಡಿತಿರಲಿಲ್ಲ. ಇವಾಗ ರಾತ್ರಿ ಒಂದೊಂದು ಲೋಟ ಚೂರು ಅರಿಶಿನ ಹಾಕ್ಕೊಂಡು ಹಾಲು ಕುಡಿತೀನಿ. ಇದು ಜಡೆ ಈರುಳ್ಳಿ ಅಂತಾರಲ್ಲ ಅದು ಅಮ್ಮನ ಅಕ್ಕ ಕೊಟ್ಟಿದ್ರಂತೆ.
ಅದು ಹಸಿ ಈರುಳ್ಳಿ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಚಟ್ನಿ ಪುಡಿ ಜೊತೆಗೆ ಈ ಥರ ಪಲ್ಯ ಆದಾಗ ತುಂಬ ಚೆನ್ನಾಗಿರುತ್ತೆ. ಶ್ರೇಯನು ಕೂಡ ತಿಂತಾನೆ. ನಮ್ಮ ಚಿನ್ನಿಗಂತೂ ಎಂಥದ ಒಟ್ಟು ಈರುಳ್ಳಿ ಅಂದರೆ ಆಯಿತು, ಅವಳು ಈರುಳ್ಳಿ ಜಾಸ್ತಿ ತಿಂತಾಳೆ. ಶ್ರೇಯುಗೆ ನಾನೀಗ ಫಸ್ಟು ತಿಂಡಿ ಕೊಡ್ತಾ ಇದ್ದೀನಿ. ಅವನು ಎದ್ದ ತಕ್ಷಣ ಹಶು ಹಶು ಅಂತಾನೆ. ಇವತ್ತೇ ಯಾಕೋ ಹಶು ಅಂದೇನೆ ಹೊರಗಡೆ ಹೋಗಿ ಕುತ್ಕೊಂಡಿದ್ದಾನೆ. ಹಾಗಾಗಿ ಅಮ್ಮ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ತಿಂಡಿ ಕೆಲಸ ಮಾಡ್ತಾರೆ. ಶ್ರೇಯುಗೆ ಚಟ್ನಿ ಪುಡಿನೂ ಬೇಕು ಅಂತ ಹೇಳ್ದ. ಇದಿಷ್ಟು ಖಾಲಿ ಮಾಡು ಮಗ ಅಂತ ಅಂದೆ. ಪಾಪ ಚಿನ್ನಿನೂ ತಿಂಡಿಗಾಗಿ ಕಾಯ್ತಾ ಇದ್ದಾಳೆ. ಇಬ್ಬರು ಒಟ್ಟಿಗೆ ಬಂದರೆ ರೊಟ್ಟಿ ಬೇಯಲ್ಲಲ್ಲ, ಹಾಗಾಗಿ ಅಮ್ಮಂಗೆ ಅದೇ ಅಂದೆ, ಎರಡು ಹಂಚಿಡಮ್ಮ ಅಂತ ಅಂದೆ. ಅಮ್ಮ ಅವ್ರಿಗೆ ಬೇರೆ ಬೇರೆ ಕೆಲಸನೂ ಮಾಡ್ತಾ ಮಾಡ್ತಿರ್ತಾರಲ್ಲ ರೊಟ್ಟಿನ, ಹಾಗಾಗಿ ಒಂದೇ ಹಂಚಿಟ್ಕೊಂಡಿದ್ರು. ಆಮೇಲೆ ನಾನು ರೊಟ್ಟಿ ಮಾಡೋಕ್ಕೆ ಹೋದೆ. ಆಮೇಲೆ ಇಬ್ಬರು ಎರಡು ಹಂಚಿಟ್ಕೊಂಡು ಬೇಗ ಬೇಗ ರೊಟ್ಟಿನ ಮಾಡ್ಕೊಂಡ್ವಿ. ಚಿನ್ನಿದು ನೋಡಿ ತಿಂಡಿ ತಟ್ಟೆ ಹೇಗಿದೆ ಅಂತ ಹೇಳಿ ಚಟ್ನಿ ಪುಡಿ ಮತ್ತು ಏನದು ಖಾರದ ಚಟ್ನಿ, ಬಜ್ಜಿ, ಪಲ್ಯ, ಈರುಳ್ಳಿ. ರೊಟ್ಟಿಯಲ್ಲಿ ಇಟ್ಕೊಂತಾಳ ಗೊತ್ತಿಲ್ಲ ಅವಳಿಗೂ. ನಮ್ಮಲ್ಲಿ ಎಲ್ಲರಿಗೂ ಈ ಥರ ಪೂರಿ ಥರ ರೊಟ್ಟಿ ಉಬ್ಬಿಸಿ ಕೊಟ್ಟರೆ ತುಂಬ ಇಷ್ಟ ಆಗುತ್ತೆ. ಕೆಲವೊಬ್ರು ಈ ಥರ ಡೈರೆಕ್ಟಾಗಿ ಒಲೆ ಮೇಲೆ ಹಾಕಬೇಡಿ ಅಂತಾರೆ. ಹೌದು, ಹಾಕಬಾರ್ದು, ಆದರೆ ಅದು ರೊಟ್ಟಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಆ ಥರ ಮಾಡ್ತೀನಿ. ಹಾಗೆ ಅವರಿಬ್ಬರದು ತಿಂಡಿ ಆಯಿತು. ಇವಾಗ ನೀನು ತಿಂಡಿ ತಿನ್ನು ಅಂತ ಹೇಳಿದ್ರಮ್ಮ, ಬಿಸಿ ಬಿಸಿ ರೊಟ್ಟಿನ. ನಾನು ಕೂಡ ಅವ್ರ ಜೊತೆಗೇ ಕುತ್ಕೊಂಡು ತಿಂಡಿ ತಿಂತಾ ಇದ್ದೀನಿ.
ಪಾತ್ರೆ ತೊಳಿತಾ ಇದ್ದೀನಿ. ತಿಂಡಿ ತಿಂದ ತಕ್ಷಣ ನಾನು ಎಲ್ಲಾದರೂ ಒಂದು 5 ನಿಮಿಷ ಇಲ್ಲ 10 ನಿಮಿಷ ರೆಸ್ಟ್ ತೊಗೊಂಡೆ ಅಂದರೆ ಕೆಲಸ ಮಾಡೋಕ್ಕೆ ಬೇಡ ಆ ಥರ ಅನಿಸುತ್ತೆ. ಅದು ಇಲ್ಲಿ ಬಂದಮೇಲೆ ಹೊಟ್ಟೆ ತುಂಬ ತಿಂಡಿ ತಿಂತಾ ಇದ್ದೀನಿ. ಮಧ್ಯಾಹ್ನ ಮಾತ್ರ ಊಟ ಸ್ವಲ್ಪ ಕಮ್ಮಿ ಮಾಡ್ತಾಯಿದ್ದೀನಿ. ಅದು ಹಪ್ಪಳ ಏನಾದ್ರು ಇದ್ದರೆ ಮಧ್ಯಾಹ್ನ ಊಟನೇ ಮಾಡೋದಿಲ್ಲ. ರಾತ್ರಿ ಸ್ವಲ್ಪ ಕಮ್ಮಿನೇ ತಿಂತೀನಿ ನಾನು. ಬೆಳಗ್ಗೆ ಸ್ವಲ್ಪ ಹೆವಿ ಅನಿಸುತ್ತೆ. ಅಂದರೆ ಒಂದು ರೊಟ್ಟಿ ತಿನ್ನೋಳು ನಾನು ಇಲ್ಲಿ ಬಂದಮೇಲೆ 2 ರೊಟ್ಟಿ 2 ದೋಸೆ ಆ ಥರ ತಿಂತಾಯಿದ್ದೀನಿ. ಯಾಕಂದರೆ ವೆಯ್ಟ್ ಗೇನ್ ಆಗಬಾರ್ದು ಅಂತ ನಾನು ತುಂಬ ಹೆದರ್ತಾ ಇದ್ದೀನಿ. ಈ ಸಲ ಊಟ ತಿಂಡಿ ತುಂಬಾ ಕಮ್ಮಿ ಮಾಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಊರಿಗೆ ಹೋದ್ಮೇಲೆ ಗೊತ್ತಾಗುತ್ತೆ ಏನಾಗುತ್ತೆ ಅಂತ. ಪಾತ್ರೆ ಎಲ್ಲ ತೊಳೆದಾಯಿತು. ಹಾಗೆ ನೆಲ ಚಿನ್ನಿ ನಾನು ಇಬ್ಬರು ಸೇರಿ ನೆಲ ಒರೆಸಿದ್ವಿ. ಅಮ್ಮ ಎಮ್ಮೆ ಕಟ್ಟೋದಕ್ಕೆ ಅಂತ ಹೋಗಿದ್ರು ಗದ್ದೆಗೆ. ನಾನು ಚಿನ್ನಿ ಸೇರಿ ನೆಲ ಎಲ್ಲ ಒರೆಸಿ ಎಲ್ಲ ಮಾಡಿದ್ವಿ. ನಮ್ಮಮ್ಮ ಬಂದು ನೋಡಿದ ತಕ್ಷಣ ಅವರಿಗೆ ಆಶ್ಚರ್ಯ ಆಯ್ತು, ಏನು ಇವತ್ತೆಲ್ಲ ನೆಲ ಎಲ್ಲ ಒರೆಸ್ಬಿಟ್ಟಿದ್ದೀರಾ ಅಂತ. ನಾ ಬಂದಾಗಿಂದ ನೆಲ ಒರೆಸಿರಲಿಲ್ಲ. ಚಿನ್ನಿ ಕಸ ಹೊಡ್ಕೊಡ್ತೀನಿ, ನೆಲ ಒರೆಸ್ಬಿಡು ಮಮ್ಮಿ ಅಂದ್ಲು. ಹಾಗಾಗಿ ನೆಲನೂ ಕೂಡ ಒರೆಸಿ ಅಮ್ಮಂಗೆ ಅದೇ ಅಂದ್ವಿ, ಮಜ್ಜಿಗೆ ಕಡ್ದು ಮಜ್ಜಿಗೆನ ಹದ ಮಾಡ್ಕೊಂಡು ಬಾರಮ್ಮ, ಹಪ್ಪಳ ತಿಂತ ಮಜ್ಜಿಗೆ ಕುಡಿಯೋಕ್ಕೆ ಚೆನ್ನಾಗಿರುತ್ತೆ. ಅವರ ಮಜ್ಜಿಗೆ ಕಡಿತಾ ಇದ್ದಾರೆ, ನಾನು ಚಿನ್ನಿ ಹಪ್ಪಳನ ಹೊಯ್ತಾ ಇದ್ದೀವಿ. ತುಂಬ ಹಿಟ್ಟಿದೆ ಅಂತ ಅಂದ್ಕೊಂಡಿದ್ವಿ, ಹಿಟ್ಟು ಸುಮಾರಿತ್ತು. ಆಮೇಲೆ ಚಿನ್ನಿನೂ ಸ್ವಲ್ಪ ಹಪ್ಪಳ ಜಾಸ್ತಿ ಒಯ್ದ್ಲು. ಹಾಗೆ ಮತ್ತು ನಮ್ಮ ಮನೆಯವ್ರಿಗೂ ಒಂದು ಸ್ವಲ್ಪ ಹಾಕಿ ಕಳಿಸ್ದೆ. ನಾವು ಇಲ್ಲಿ ಎಲ್ಲ ತಿಂದ್ವಿ, ಚಿಕ್ಕಪ್ಪನ ಮಗ ಎಲ್ಲ ಬಂದರು. ಹಾಗಾಗಿ ಹಪ್ಪಳ ಖಾಲಿನೇ ಆಗೋಯ್ತು. ಇಲ್ಲಾಂದರೆ ನಾನು ಒಂದು ಸ್ವಲ್ಪ ಹಪ್ಪಳ ಹೊಯ್ದು ಒಣಗ್ಸೋಣ ಅಂತ ಕೂಡ ಅಂದ್ಕೊಂಡಿದ್ದೆ. ನಮ್ಮಲ್ಲಿ ಹಸಿ ಹಪ್ಪಳ ಒಣಗ್ಸೋಕ್ಕೆ ಗಿಣಗ್ಸೋಕ್ಕೆ ಎಲ್ಲ ಸಿಗೋದಿಲ್ಲ.
ಎಷ್ಟಿದ್ರೂ ತಿಂದೇ ಖಾಲಿ ಆಗಿಬಿಡುತ್ತೆ. ಅಮ್ಮ ಮಜ್ಜಿಗೆ ಕಡೆದು ಮಜ್ಜಿಗೆನ ಹದ ಮಾಡ್ಕೊಂಡು ಬಂದಿದ್ದಾರೆ. ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಆನಂತರ ಹಸಿ ಈರುಳ್ಳಿ, ಒಂದು 4 ಮೆಣಸಿನ್ಕಾಳನ್ನ ಹಾಕಿ ರುಬ್ಬಿ ಅದರ ಸೋಸಿ ಅದರ ರಸನ ಹಾಕಿ ಮೇಲಿಂದ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ದಾರೆ. ಹಸಿಮೆಣಸನ್ನು ಕೂಡ ಹಾಕ್ತಾರೆ. ನಾನು ಹಾಕೋದು ಬೇಡ ಅಮ್ಮ ಅಂತ ಹೇಳಿದ್ದೆ, ಯಾಕಂದರೆ ಹಪ್ಪಳನೂ ಖಾರ ಇರುತ್ತಲ್ವ, ಹಾಗಾಗಿ ಮತ್ತು ಅದನ್ನು ಕುಡಿದ್ರೆ ಹೊಟ್ಟೆಯಲ್ಲೆಲ್ಲ ಉರಿ ಉರಿ ಆಗುತ್ತೆ ಅಂತ ಹೇಳಿ ಹಸಿಮೆಣ್ಸು ಹಾಕೋದು ಬೇಡ ಅಂತ ಹೇಳಿದ್ದೆ. ಹಾಗಾಗಿ ಅವರು ಹಸಿಮೆಣ್ಸು ಹಾಕಿಲ್ಲ, ಒಂದು 4 ಮೆಣಸಿನ್ಕಾಳು ಹಾಕಿದ್ದೀನಿ ಅಂತ ಹೇಳಿದ್ರು. ಮತ್ತು ನಾವು ತಿನ್ನೋ ಹಪ್ಪಳ ಅಲ್ಲ, ಹಾಗಾಗಿ ಖಾರ ಕೂಡ ಹೆಚ್ಚಿಗೆ ಹಾಕಿರಲಿಲ್ಲ, ಸ್ವಲ್ಪ ಖಾರ ಕಮ್ಮಿನೇ ಹಾಕ್ಕೊಂಡಿದ್ವಿ. ಹಪ್ಪಳ ಎಲ್ಲ ಹೊಯ್ದಾಯಿತು. ತಿಂದು ಹಾಗೆ ಸ್ನಾನ ಮಾಡಿ ಒಂದು ಅರ್ಧ ಗಂಟೆ ಮಲಗಿದ್ವಿ. ತುಂಬ ಸುಸ್ತು ಥರ ಅನ್ನಿಸ್ತಾ ಇತ್ತು. ಟೈಮ್ ಬಂದು 4:15 ಆಗಿತ್ತು. ಚಿನ್ನಿಗೆ 4:30ಗೇನೋ ಬಸ್ಸಿದೆ. ಇಲ್ಲೇನು ಹೋಗೋದಕ್ಕೆ ಒಂದು 10 ನಿಮಿಷ ಸಾಕು. ಚಿಕ್ಕಪ್ಪನ ಮಗ ಸೊರಬ ಹೋಗಿದ್ನಂತೆ, ಅವ್ನು ಬರೋದು ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಅವ್ನು ಬರೋದನ್ನೇ ನಾವು ಕಾಯ್ತಾ ಕುತ್ಕೊಂಡಿದ್ವಿ. ಅವನು ಬಂದ, ಈಗ ಚಿನ್ನಿನ ಬಿಡೋದಕ್ಕೆ ಅಂತ ಅವನು ಹೊರಟಿದ್ದಾನೆ. ನಮ್ಮ ಶ್ರೇಯು ಹಳೆ ಮನೆಗೆ ಆಟ ಆಡೋದಕ್ಕೆ ಅಂತ ಹೊರಟಿದ್ದ. ಚಿನ್ನಿ ಇರು ಇರು ಅಂದಿದ್ದಕ್ಕೆ ಶ್ರೇಯುನೂ ಬಂದಿದ್ದಾನೆ ಮತ್ತೆ ಅವಳನ್ನ ಕಳಿಸೋದಕ್ಕೆ ಅಂತ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ಚಿನ್ನಿ ಬಂದಂಗೂ ಆಗಿಲ್ಲ, ಇದ್ದಂಗೂ ಆಗಿಲ್ಲ. ಹಪ್ಪಳ ತಿನ್ನೋಕ್ಕಾಗಿ ಅಂತಲೇ ಅಲ್ಲಿಂದ ಬಂದಿದ್ಲು. ನಾಳೆ ಬೆಳಗ್ಗೆ ಅವಳು ಟ್ರೈನಿಗೆ ಹೋಗ್ತಾಳೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.